ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ನಿಯಮಗಳನ್ನು ಕೇಂದ್ರ ಸರ್ಕಾರ ಸರಳೀಕರಣ ಮಾಡಿದ್ದು, ಹೊಸ ನಿಯಮಗಳು ಇದೇ 22ರಿಂದ ದೇಶಾದ್ಯಂತ ಜಾರಿಗೆ ಬರಲಿವೆ. ಅದರಲ್ಲೂ ಕೆಲ ಔಷಧಿಗಳು, ಜೀವ ವಿಮೆ ಸೇರಿದಂತೆ ಇನ್ನಿತರೆ ಅಗತ್ಯ ವಸ್ತುಗಳ ಮೇಲಿನ ಜಿಎಸ್ಟಿ ದರವನ್ನು ಶೂನ್ಯಕ್ಕೆ ಇಳಿಸಲಾಗಿದ್ದು, ಇದರಿಂದ ಜನಸಾಮಾನ್ಯರು ಬೆಂಗಳೂರಿನಲ್ಲಿಂದು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಇವಾಗ ಯಾವ್ದನ ಒಂದು ಹೆಲ್ತ್ ಇನ್ಸೂರೆನ್ಸ್ ತೊಗೊಬೇಕಾದ್ರೆ
ದೂರದರ್ಶನದೊಂದಿಗೆ ಆಟೋ ಚಾಲಕ ಮುರುಗನ್, ಆರೋಗ್ಯ ವಿಮೆ ಸೇರಿದಂತೆ ವಿವಿಧ ಉತ್ಪನ್ನಗಳ ಮೇಲಿನ ಜಿಎಸ್ಟಿ ದರವನ್ನು ಶೂನ್ಯಕ್ಕೆ ಇಳಿಕೆ ಮಾಡಿರುವ ಹಿನ್ನೆಲೆಯಲ್ಲಿ ಬಡ ಜನರಿಗೆ ಅನುಕೂಲವಾಗಲಿದೆ. ಇದಕ್ಕಾಗಿ ಪ್ರಧಾನಿ narendra modi ನೇತೃತ್ವದ ಸರ್ಕಾರವನ್ನು ಅಭಿನಂದಿಸುವುದಾಗಿ ತಿಳಿಸಿದರು.
ಯಾವ್ದನ ಒಂದು ಖರೀದಿ ಮಾಡಕ್ಕೆ ಹೋಗ್ತೀವಿ, GST ಅಂತ ಬರುತ್ತೆ. ಜೀರೋದಿಂದ ಇವಾಗ ನಾವು ಖರೀದಿ ಮಾಡಿ ಯಾರಿಗಾನ ಕೊಡ್ಬೋದು, ಇನ್ನೂ ತಗೊಂಡು ಪರ್ಚೇಸು ಮಾಡ್ಬೋದು.
My name is
ಹಿರಿಯ ನಾಗರಿಕರಾದ ಮಧುಸೂದನ್, ಕೆಲ ಔಷಧಗಳ ಮೇಲಿನ ಜಿಎಸ್ಟಿ ದರವನ್ನು ಶೂನ್ಯಕ್ಕೆ ಇಳಿಸಲಾಗಿದೆ. ಜೊತೆಗೆ ಹಾಲು ಸೇರಿದಂತೆ ಇನ್ನಿತರ ಉತ್ಪನ್ನಗಳ ಮೇಲಿನ ತೆರಿಗೆಯನ್ನು ಇಳಿಕೆ ಮಾಡಿರುವುದರಿಂದ ಜನರಿಗೆ ಅನುಕೂಲವಾಗಿದೆ ಎಂದರು.
of medicine mostly by old people. So it is a good move of what I feel.
So ಇವಾಗ
ವ್ಯಾಪಾರಿ ದೀಪಾ, ಕೆಲ ಉತ್ಪನ್ನಗಳ ಜಿಎಸ್ಟಿ ತೆರಿಗೆಯನ್ನು ಶೂನ್ಯಕ್ಕೆ ಇಳಿಕೆ ಮಾಡಿರುವುದರಿಂದ ಖರೀದಿದಾರರು ಮತ್ತು ವ್ಯಾಪಾರಸ್ಥರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಮೀಡಿಯಮಲ್ಲಿ ಇರ್ತಾರೆ, ಅವ್ರುಗಳಿಗೆಲ್ಲನೂ ಬಂದು ಖರೀದಿ ಮಾಡೋದಕ್ಕೆ ತುಂಬ ಅನುಕೂಲ ಆಗಿರುತ್ತೆ. ಮತ್ತು ನಮಗೂ ವ್ಯಾಪಾರ ಮಾಡೋರ್ಗು ಒಳ್ಳೆ ಅನುಕೂಲ ಆಗುತ್ತೆ. ಸೊ ಹಂಗಾಗಿ GST 0% ಮಾಡಿರೋದಕ್ಕೆ ತುಂಬ ಖುಷಿಯಾಗಿದೆ.
ಶಿಡ್ಲಘಟ್ಟದ ಕೃಷ್ಣಮೂರ್ತಿ, ಕೇಂದ್ರ ಸರ್ಕಾರ ಜಿಎಸ್ಟಿ ತೆರಿಗೆಯನ್ನು ಹಲವು ಉತ್ಪನ್ನಗಳ ಮೇಲೆ ಶೂನ್ಯಕ್ಕೆ ಇಳಿಕೆ ಮಾಡಿರುವುದರಿಂದ ಸಾಮಾನ್ಯ ಜನರಿಗೆ ಅನುಕೂಲವಾಗಲಿದೆ.
ತಂದಿರೋದ್ರಿಂದ ಸಾಮಾನ್ಯ ಜನತೆಗೆ ಭಯ ಇಲ್ಲದೆ
ಇದರಿಂದ ಸರ್ಕಾರಕ್ಕೂ ಲಾಭ ಬರಲಿದೆ ಎಂದರು.
ಆನಂದವಾಗಿ ಏನೋ ಅವರು ಪರ್ಚೇಸ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಮತ್ತು ಹೆಚ್ಚು ವ್ಯಾಪಾರಗಳು ಆಗುತ್ತೆ. ಅದರಿಂದ ಸರ್ಕಾರಕ್ಕೆ ಹೆಚ್ಚಿನ ಲಾಭ ಬರುತ್ತೆ.
ಸ್ಥಳೀಯರಾದ ಆರ್ಎಸ್ ಪಾಟೀಲ್, ದಿನಬಳಕೆಯ ಉತ್ಪನ್ನಗಳ ಮೇಲಿನ ಜಿಎಸ್ಟಿ ದರವನ್ನು ಶೂನ್ಯಕ್ಕೆ ಇಳಿಕೆ ಮಾಡಿರುವುದರಿಂದ ನಾಗರಿಕರಿಗೆ ಅನುಕೂಲವಾಗಲಿದೆ ಎಂದರು.
ಬಡವರು ಸಹ ಜೀವನ ಮಾಡ್ಬೋದು. ಈ GST ಇರೋದ್ರಿಂದ ಹೆಚ್ಚಿಗೆ ಇದಾಗುತ್ತೆ, ಹೆಚ್ಚಿಗೆ ಜನಗಳಿಗೆ ಹೊರೆ ಆಗುತ್ತೆ. ಹೀಗಾಗಿ ನಾವು GST ಇರೋದ್ರಿಂದ ಭಾರಿ ಒಳ್ಳೆಯದಾಗಿದೆ. ಕಡಿಮೆ 0% ಇರೋದ್ರಿಂದ ಪ್ರತಿಯೊಬ್ಬರು ಜೀವನ ಒಂದು ಲೆವೆಲ್ ಲೈಫ್ ಲೀಡ್ ಮಾಡ್ಬೋದು.